ಒನ್ ಟಿವಿಯ ಚುನಾವಣಾ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಗೌರಿಶ್ರೀ. 18ನೇ ಲೋಕಸಭಾ ಚುನಾವಣೆಗೆ ದಿನಗಣನೆ ಆರಂಭವಾಗಿದೆ. ರಾಜ್ಯದ 28 ಕ್ಷೇತ್ರಗಳಲ್ಲಿ ಪಕ್ಷಗಳು ಗೆಲ್ಲುವ ಕುದುರೆಗಳನ್ನು ಕಣಕ್ಕಿಳಿಸಿ ಗೆಲುವಿನ ಓಟಕ್ಕೆ ಮುಂದಾಗಿವೆ. ಅದೇ ರೀತಿ ಚಿಕ್ಕಬಳ್ಳಾಪುರ ಲೋಕಸಭಾ ಅಖಾಡದಲ್ಲೂ ಭಾರೀ ಸಂಚಲನ ಮೂಡಿಸಿದ್ದ bjp ಅಭ್ಯರ್ಥಿಯ ಆಯ್ಕೆ ಕೊನೆಯದಾಗಿ ಡಾಕ್ಟರ್ ಕೆ ಸುಧಾಕರ್ಗೆ ದಕ್ಕಿ ನಾಮಪತ್ರ ಸಲ್ಲಿಕೆಯೂ ಆಗಿದೆ. ಈ ನಡುವೆ ಬಿಜೆಪಿಯಲ್ಲಿ ಡಾಕ್ಟರ್ ಕೆ ಸುಧಾಕರ್ ವಿರುದ್ಧ ಸ್ವಪಕ್ಷೀಯರಿಂದಲೇ ಭಾರೀ ವಿರೋಧ ವ್ಯಕ್ತವಾಗಿದೆ.
ಆಪರೇಷನ್ ಕಮಲಕ್ಕೆ ಅಪಾರ ಕೊಡುಗೆ ನೀಡಿದ್ದ ಎಸ್ಆರ್ ವಿಶ್ವನಾಥ್ ಟಿಕೆಟ್ಗಾಗಿ ನಡೆದ ಭಾರೀ ಕಸರತ್ತಿನಲ್ಲಿ ಎಸ್ಆರ್ ವಿಶ್ವನಾಥ್ಗೆ ಹಿನ್ನಡೆ. ಡಾಕ್ಟರ್ ಕೆ ಸುಧಾಕರ್ ವಿರುದ್ಧ ಸ್ವಪಕ್ಷೀಯರಿಂದಲೇ ಭಾರೀ ವಿರೋಧ.
2008ರ ವಿಧಾನಸಭೆ ಚುನಾವಣೆಯಲ್ಲಿ ಬಿಜೆಪಿಯು ಸರ್ಕಾರವನ್ನು ರಚಿಸಲು ಪ್ರಮುಖ ಪಾತ್ರ ವಹಿಸಿದ್ದ ಎಸ್ಆರ್ ವಿಶ್ವನಾಥ್ ಎಂದಿಗೂ ಅಧಿಕಾರದ ಹಿಂದೆ ಬಿದ್ದವರಲ್ಲ. ಯಲಹಂಕ ಕ್ಷೇತ್ರದಿಂದ 4 ಬಾರಿ bjp ಶಾಸಕರಾಗಿ ಭಾರೀ ಬಹುಮತಗಳಿಂದ ಆಯ್ಕೆಯಾದವರು. ತನ್ನ ಕ್ಷೇತ್ರವೇ ಅಲ್ಲದೆ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಪ್ರಭಾವಿತರಾದ ಎಸ್ಆರ್ ವಿಶ್ವನಾಥ್ 2009ರ ಲೋಕಸಭಾ ಚುನಾವಣೆಯಲ್ಲಿ ಚಿಕ್ಕಬಳ್ಳಾಪುರ ಕ್ಷೇತ್ರದ ಉಸ್ತುವಾರಿ ವಹಿಸಿ ಪಕ್ಷದ ಅಭ್ಯರ್ಥಿ ಗೆಲುವಿಗೆ ಶ್ರಮಿಸಿದವರು. 2009ರ ಚಿಕ್ಕಬಳ್ಳಾಪುರ ಲೋಕಸಭಾ ಸದಸ್ಯರಾಗಿದ್ದ ಬಿಎನ್ ಬಚ್ಚೇಗೌಡರಿಂದ ತೆರವಾಗಿದ್ದ ಅಭ್ಯರ್ಥಿ ಸ್ಥಾನಕ್ಕೆ ಎಸ್ಆರ್ ವಿಶ್ವನಾಥ್ ಮಗನಾದ ಅಲೋಕ್ ವಿಶ್ವನಾಥ್ ಹಾಗೂ ಡಾಕ್ಟರ್ ಕೆ ಸುಧಾಕರ್ ನಡುವೆ ತೀವ್ರ ಪೈಪೋಟಿ ನಡೆದು ಕೊನೆಯದಾಗಿ ಡಾಕ್ಟರ್ ಕೆ ಸುಧಾಕರ್ಗೆ ಹೈಕಮಾಂಡ್ ಮಣೆ ಹಾಕಿ ಅಭ್ಯರ್ಥಿ ಎಂದು ಘೋಷಿಸಿತು. ಡಾಕ್ಟರ್ ಕೆ ಸುಧಾಕರ್ ರನ್ನು ಅಭ್ಯರ್ಥಿ ಎಂದು ಘೋಷಿಸಿದ್ದೇ ತಡ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಲ್ಲಿ bjp ಕಾರ್ಯಕರ್ತರಿಂದಲೇ ಭಾರೀ ವಿರೋಧ ವ್ಯಕ್ತವಾಗಿ ಬಹಿರಂಗ ಪ್ರತಿಭಟನೆಗಳು ಮತ್ತು ಗೋ ಬ್ಯಾಕ್ ಸುಧಾಕರ್ ಎನ್ನುವ ಚಳುವಳಿಗಳು ನಡೆದವು. ಸುಮಾರು 4 ಲಕ್ಷ ಮತದಾರರಿರುವ ಯಲಹಂಕ ವಿಧಾನಸಭಾ ಕ್ಷೇತ್ರವು ಬಿಜೆಪಿಯ ಭದ್ರಕೋಟೆಯಾಗಿದ್ದು, ಶಾಸಕ ಎಸ್ಆರ್ ವಿಶ್ವನಾಥ್ ಬೆಂಬಲಿಗರು ಡಾಕ್ಟರ್ ಕೆ ಸುಧಾಕರ್ ವಿರುದ್ಧ ಕೋವಿಡ್ ಕಳ್ಳ ಎಂದು ಬಹಿರಂಗವಾಗಿ ಪ್ರತಿಭಟನೆ ನಡೆಸಿದರು.
ಸುಧಾಕರ್ ಸುಧಾಕರ್ಗೆ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ, ಸುಧಾಕರ್ಗೆ ಧಿಕ್ಕಾರ.
ಹಾಗೂ ನೀನಲ್ಲ ನೀನಲ್ಲ ಚಿಕ್ಕಬಳ್ಳಾಪುರಕ್ಕೆ ನೀನು ಲಾಯಕ್ಕಿಲ್ಲ ಎಂದು ಅಣುಕು ಮಾಡಿ ಡಾಕ್ಟರ್ ಕೆ ಸುಧಾಕರ್ರನ್ನು ಬಹಿರಂಗವಾಗಿ ನಿಂದಿಸಿ ಪ್ರತಿಭಟಿಸಿದರು.
ಓನಲ್ಲ ನೀನಲ್ಲ, ಚಿಕ್ಕಬಳ್ಳಾಪುರ ಲೋಕಸಭೆಗೆ ನೀನ್ ಲಾಯಕ್ಕಿಲ್ಲ. ಓನಲ್ಲ ಚಿಕ್ಕಬಳ್ಳಾಪುರ ಲೋಕಸಭೆಗೆ, ಚಿಕ್ಕಬಳ್ಳಾಪುರ ಲೋಕಸಭೆಗೆ ಓನಲ್ಲ ಚಿಕ್ಕಬಳ್ಳಾಪುರ ಲೋಕಸಭೆಗೆ ನೀನ್ ಲಾಯಕ್ಕಿಲ್ಲ.
ಇನ್ನು ಯಲಹಂಕ ಶಾಸಕ ಎಸ್ಆರ್ ವಿಶ್ವನಾಥ್ ಸಹ ಡಾಕ್ಟರ್ ಕೆ ಸುಧಾಕರ್ ವಿರುದ್ಧ ಕಿಡಿಕಾರಿದ್ದು, ತೆರೆಮರೆಯಲ್ಲಿ ಅಭ್ಯರ್ಥಿ ಸುಧಾಕರ್ ಶಾಸಕ ವಿಶ್ವನಾಥ್ ಮನವೊಲಿಸಲು ಯತ್ನಿಸುತ್ತಿದ್ದಾರೆ. ಈ ನಡುವೆ ಎಸ್ಆರ್ ವಿಶ್ವನಾಥ್ ನಾನು ಕ್ಷೇತ್ರದಲ್ಲಿ ಮೋದಿಗಾಗಿ ಮತ ಕೇಳುವೆ ಹೊರತು ಯಾವುದೇ ಕಾರಣಕ್ಕೂ ಡಾಕ್ಟರ್ ಕೆ ಸುಧಾಕರ್ ಜೊತೆ ಯಾವುದೇ ವೇದಿಕೆ ಹಂಚಿಕೊಳ್ಳುವುದಿಲ್ಲ. ಕ್ಷೇತ್ರದಲ್ಲಿ ಅಭ್ಯರ್ಥಿ ಸೋತರೆ ನಾವು ಜವಾಬ್ದಾರರಲ್ಲ ಎಂದು ಬಹಿರಂಗ ಹೇಳಿಕೆ ನೀಡಿ ಸುಧಾಕರ್ ವಿರುದ್ಧ ಕಿಡಿಕಾರಿದ್ದಾರೆ.
ನಾನು ಯಾವುದೇ ಕಾರಣದಿಂದ ಸುಧಾಕರ್ ಅವ್ರ ಜೊತೆಯಲ್ಲಿ ವೇದಿಕೆಯನ್ನು ಹಂಚ್ಕೊಳೋದಿಲ್ಲ, ಅವ್ರ ಜೊತೆಯಲ್ಲಿ ಹೋಗೋದಿಲ್ಲ. ನಾನು ನನ್ನ ಸಂಘಟನೆ ಮುಖಾಂತರ ನಾನು bjp ಕೆಲಸ ನಾನು ಮಾಡ್ತೀನಿ. ಈಗ ಅವ್ರ ಬಗ್ಗೆ ಏನ್ ಒಳ್ಳೆ ಕೆಲಸ ನಾನು ಏನ್ ಹೇಳಿ, ಈಗ modi ಅವ್ರದ್ದು ಹೇಳ್ಕೊಂಡು ಓಟ್ ಹೇಳ್ತೀವಿ, ಜನ ಓಟ್ ಹಾಕ್ತಾರೆ modi ಅವ್ರಿಗೆ. ಹಂಗಂತೇಳಿ ಇವರು ಕ್ಯಾಂಡಿಡೇಟ್ ಅಂದಾಗ ಅವ್ರ ಬಗ್ಗೆ ಒಂದೆರಡು ಒಳ್ಳೆ ಮಾತಾಡೋದಾಗ ನಾನೇನ್ ಮಾತಾಡೋದು? ಒಳ್ಳೆ ಮಾತೇನು ನನಗೇನ್ ಬರಲ್ಲ. ಅವ್ರು ನೋಡ್ತೀನಿ, ಅವ್ರು ಏನಾದ್ರು ಒಂದು ಲಿಸ್ಟ್ ಕೊಟ್ರೆ ನಾವು ಇಲ್ಲಿ ಏನೋ ಮಾಡಿರುವಂತ ಕೆಲಸ ಅದನ್ನ ಇಟ್ಕೊಂಡು ನಾವೆಲ್ಲ ಮುಂದಕ್ಕೆ ಯೋಚನೆ ಮಾಡ್ತೀವಿ. ಸದ್ಯದ ಮನಸ್ಥಿತಿಯಲ್ಲಿ ನಾನು ಅವ್ರ ಜೊತೆಯಲ್ಲಿ ವೇದಿಕೆಯನ್ನು ಹಂಚ್ಕೊಳ್ಳೋದಿಲ್ಲ ಮತ್ತು ಅವ್ರ ಜೊತೆಯಲ್ಲಿ ಕ್ಯಾನ್ವಾಸ್ ಹೋಗಲ್ಲ. ಅಲ್ಲ, ಈಗೇನಿಲ್ಲ, bjpಗೆ ನಾವು ನರೇಂದ್ರ modi ಅವರಿಗೆ ಬೆಂಬಲ ಕೊಡೋದು ಅಂತೇಳಿ ತೀರ್ಮಾನವನ್ನು ಮಾಡಿದ್ದೀವಿ. ಯಾಕಂದ್ರೆ ನಿನ್ನೆಯಿಂದ ಸುದ್ದಿ ಇರ್ತಕ್ಕಂಥದ್ದು ಮತ್ತೆ ಏನೋ ಬದಲಾವಣೆ ಮಾಡಿ ಬೇರೆಯವ್ರಿಗೆ ಕೊಡ್ಬೋದು ಅಂತಕ್ಕಂಥ ಸುದ್ದಿ ಹರಡ್ತಾ ಇದೆ. ಅಂತಿಮವಾಗಿ ನಮ್ಮದು ನಾಮಪತ್ರ ಎಲ್ಲ ಆಗಿ ಸಿಂಬಲ್ ಎಲ್ಲ ಅಲಾಟ್ ಆದ ತಕ್ಷಣ ನಾವೆಲ್ಲ ಈಗ ಸಂಘಟನೆ ಮಾಡ್ಕೊಂತೀವಿ. ನಾವು ನೋಡ್ರಿ, ಏನೇ ನಮ್ಮಲ್ಲಿ ಅಸಮಾಧಾನ ಏನಿದ್ರು ಕೂಡ ಅಂತಿಮವಾಗಿ ನಮ್ಮ ಪಕ್ಷದ ತೀರ್ಮಾನಕ್ಕೆ ನಾವು ಬದ್ಧವಾಗಿರ್ತೀವಿ. ಆದರೆ ನಾವು ಸುಧಾಕರ್ ಅವ್ರಿಗೆ ಓಟ್ ಕೇಳಕ್ಕೆ ಹೋಗಲ್ಲ, ನರೇಂದ್ರ modi ಅವರಿಗೆ ಪಾರ್ಟಿ ಸಿಂಬಲ್ ಕೇಳ್ತೀವಿ. ಯಾಕಂದ್ರೆ ಜನ ಯಾರಾದರೂ ನಾಳೆ ಅವ್ರ ವ್ಯಕ್ತಿತ್ವದ ಬಗ್ಗೆ ಅವ್ರ ಬಗ್ಗೆ ಏನಾರ ಕೇಳಕ್ಕೆ ಹೋದ್ರೆ ನಮ್ಗೆ ಸ್ವಲ್ಪ ಎಲ್ಲೋ ಒಂದು ಕಡೆ ಮುಜುಗರ ಆಗ್ತದೆ. ಇದು ನನ್ನ ವೈಯಕ್ತಿಕ ನಿಲುವು ತಗೊಂಡಿರ್ತಕ್ಕಂಥದ್ದು. ಮತ್ತು ಇಡೀ ಚಿಕ್ಕಬಳ್ಳಾಪುರ 8 ವಿಧಾನಸಭಾ ಕ್ಷೇತ್ರಗಳು ಕೂಡ ನಾನು ಪ್ರವಾಸವನ್ನು ಮಾಡ್ತೀನಿ. ಯಾಕಂದರೆ ಈಗಾಗಲೇ ಅನೇಕ ಮುಖಂಡರುಗಳು, ಕಾರ್ಯಕರ್ತರು ಮುಂದಿನ ಪಕ್ಷದ ಹಿತದೃಷ್ಟಿಯಿಂದ ಅವರೆಲ್ಲ ಕೂಡ ಅಪೇಕ್ಷೆ ಮಾಡ್ತಾವ್ರೆ. ಅಲ್ಲಿ ಹೋಗಿ ನಾನು ಪಕ್ಷದ ಸಂಘಟನೆಯನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೀನಿ. ಇವತ್ತು ನಮ್ಮ ಕಾರ್ಯಕರ್ತರಿಗೆ ಹೇಳಿದ್ದೀನಿ, ಎಲ್ಲ ಬೂತ್ ವೈಸ್ ಎಲ್ಲ ಕೂಡ ನಾವು ಸಿದ್ಧತೆಗಳನ್ನು ಮಾಡ್ಕೊಳ್ಬೇಕು. ನಮ್ಮ ಪ್ರಯತ್ನ ನಾವು ಮಾಡ್ತೀವಿ. ಸೋಲು ಗೆಲುವು ಆ ಭಗವಂತನ ಬಿಟ್ಟಿರ್ತಕ್ಕಂಥದ್ದು. ಸೋಲೋದು ಬೇಡ ಎಲ್ಲಿ, ಯಾಕಂದರೆ ಮೋದಿಯವ್ರಿಗೆ ನಾವು ಒಂದು ಕಾಣಿಕೆಯನ್ನು ಕೊಡಬೇಕು ಅಂತೇಳಿ. ಆದರೆ ಜನ ವ್ಯಕ್ತಿಯನ್ನು ಕೂಡ ನೋಡ್ತಾರೆ, ಅದರಲ್ಲಿ ಏನಾರ ವ್ಯತ್ಯಾಸ ಆದರೆ ನಾವು ಜವಾಬ್ದಾರಿಯನ್ನು ಹೊತ್ಕೊಳಕ್ಕಾಗೋದಿಲ್ಲ. ಮತ್ತು ಕೆಲವು ಕಡೆ ಲೂಸ್ ಟಾಕ್ಸ್ ಮಾತಾಡೋವಂಥದ್ದು, ಇವೆಲ್ಲ ಒಂದು ಕಡೆ ಮಾತಾಡೋವಂಥದ್ದು ಕೂಡ ಕಡಿಮೆ ಮಾಡಬೇಕು. ನಾವು ಸಿಗದೇ ಇರ್ತಕ್ಕಂಥ ಕಾರ್ಯಕರ್ತರು ಬೇಜಾರು ಮಾಡ್ಕೊತಾರೆ. ನನಗೇನು MP ಸಿಗಲಿಲ್ಲ ಅಂತೇಳಿ ನಾವು ಬೇಸರ ಮಾಡ್ಕೊಳ್ಳೋಣ. 45 ವರ್ಷ ನಾನು ಶಾಸಕನಾಗಿ ಕೆಲಸ ಮಾಡ್ಕೊಂಡು ಹೋದಾಗ ಅಧಿಕಾರದ ಅಪಾಪಿ ನನಗಿಲ್ಲ.
ಒಟ್ಟಾರೆಯಾಗಿ ಎಸ್ಆರ್ ವಿಶ್ವನಾಥ್ ಮತ್ತು ಡಾಕ್ಟರ್ ಕೆ ಸುಧಾಕರ್ ನಡುವೆ ನಡೆಯುತ್ತಿರುವ ಮುಸುಕಿನ ಗುದ್ದಾಟ ಹಾಗೂ bjp ಕಾರ್ಯಕರ್ತರ ವಿರೋಧದ ನಡುವೆ ಕ್ಷೇತ್ರದ ಮತದಾರರು ಯಾವ ಫಲಿತಾಂಶ ನೀಡುತ್ತಾರೆ ಎಂದು ಕಾದು ನೋಡಬೇಕಾಗಿದೆ.